Babies ತಲೆ ಮೇಲೆ ಈ ಥರ ಯೆಲ್ಲೋ ಬ್ಲ್ಯಾಕ್ ಕಲರ್ ಸ್ಕೇಲ್ಸ್ ಅಂಟಂಟಾಗಿರೋದು ನೋಡ್ತಾ ಇರ್ತೀರಾ. ಇದೇನು ಡಾಕ್ಟರ್ ಮತ್ತೆ ಇದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರಾ. ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ನಿಮ್ಮ ಮಕ್ಕಳ doctor Sunil. Follow this account and share it your family members. ಇದು ಬೇಬೀಸ್ ಅಲ್ಲಿ ನಾವು ತುಂಬಾ ಕಾಮನ್ ಆಗಿ ನೋಡ್ತಾ ಇರ್ತೀವಿ. ಇದನ್ನ ನಾವು ಕ್ರೇಡಲ್ ಕ್ಯಾಪ್ ಅಂತ ಕರಿತೀವಿ. ಈ ಕ್ರೇಡಲ್ ಕ್ಯಾಪ್ ಅಂದ್ರೆ ಏನು ಡಾಕ್ಟರ್ ಅಂತಂದ್ರೆ, ಇದು mild form of seborrheic dermatitis. ಇದು ಯಾವ ಬೇಬೀಸ್ ಅಲ್ಲಿ ಬರುತ್ತೆ ಅಂದ್ರೆ, 1 ತಿಂಗಳ ಮಗುವಿಂದಾನು 1 ವರ್ಷದ ತನಕ ಇರೋ ಮಕ್ಕಳಲ್ಲಿ ಈ ತರ ನಾವು ನೋಡ್ತಾ ಇರ್ತೀವಿ. ಈ ಕ್ರೇಡಲ್ ಕ್ಯಾಪ್ ಯಾಕೆ ಬಂತು ಡಾಕ್ಟರ್ ಅಂದ್ರೆ, ಇದು ಫಂಗಲ್ ಇನ್ಫೆಕ್ಷನ್, ಮಲಜೀಸಿಯಾ ಫರ್ಫರ್ ಅನ್ನೋ ಫಂಗಸ್ ಇರುತ್ತೆ. ಈ ಫಂಗಸ್ ಇಂದ ಕ್ರೇಡಲ್ ಕ್ಯಾಪ್ ಅನ್ನೋದು ಬರುತ್ತೆ. ಮತ್ತೆ ಈ ಫಂಗಸ್ ಯಾಕೆ ಬಂತು ಡಾಕ್ಟರ್ ಅಂತಂದ್ರೆ, ಬೇಬೀಸ್ ಅಲ್ಲಿ ಕಾಮನ್ ಆಗಿ ಹಾರ್ಮೋನಲ್ ಚೇಂಜಸ್ ಇಂದ ಆಯಿಲ್ ಪ್ರೊಡಕ್ಷನ್ ಅನ್ನೋದು ಜಾಸ್ತಿ ಆಗುತ್ತೆ. ಎಸ್ಪೆಷಲಿ ಈ ಏರಿಯಾದಲ್ಲಿ ಆಯಿಲ್ ಗ್ಲ್ಯಾಂಡ್ಸ್ ಅನ್ನೋದು ತುಂಬಾ ಪ್ರೊಡ್ಯೂಸ್ ಮಾಡುತ್ತೆ. ಇದರಿಂದ ಫಂಗಸ್ ಅನ್ನೋದು ಈಸಿಯಾಗಿ ಗ್ರೋತ್ ಆಗುತ್ತೆ. ಮತ್ತೆ ಇನ್ನೊಂದು ರೀಸನ್ ಏನಂತಂದ್ರೆ, ನೀವೇನಾದ್ರೂ ಆಯಿಲ್ ಅಪ್ಲೈ ಮಾಡ್ತಾ ಇದ್ದೀರಾ ಬೇಬೀಸ್ಗೆ, ಅದನ್ನ ಹಾಗೆ ಬಿಡ್ತಾ ಇದ್ದೀರಾ, ಅದ್ರ ಜೊತೆ ಕ್ಯಾಪ್ ಕೂಡ ಹಾಕಿದ್ದೀರಾ ಮಗುಗೆ ಅಂತಂದ್ರೆ, ಅಲ್ಲಿ ಸ್ವೆಟ್ ಜಾಸ್ತಿ ಆಗುತ್ತೆ, ಆಯಿಲ್ ಜಾಸ್ತಿ ಇರುತ್ತೆ, ಫ್ರಿಕ್ಷನ್ ಜಾಸ್ತಿ ಇರುತ್ತೆ. ಇಲ್ಲಿ ಫಂಗಸ್ ಅನ್ನೋದು ಈಸಿಯಾಗಿ ಗ್ರೋತ್ ಆಗುತ್ತೆ. ಈ ತರ ಕೂದಲೆಲ್ಲ ಅಂಟ್ಕೊಂಡ್ಬಿಟ್ಟು yellow white colour scales ಥರ ಬರುತ್ತೆ. ಮತ್ತೆ ಇದಕ್ಕೆ ಟ್ರೀಟ್ಮೆಂಟ್ ಏನು ಅಂತ ಕೇಳಿದ್ರೆ, ಇದು ತಂತಾನೇ ಕಡಿಮೆ ಆಗುತ್ತೆ. ನೀವು ಮಾಡಬೇಕಾಗಿರೋದೆಲ್ಲ ಇಷ್ಟೇ. ವೀಕ್ಲಿ 3 ಟೈಮ್ಸ್ ನೀವು ಸ್ನಾನ ಅನ್ನೋದು ಮಾಡಿಸ್ಬೇಕು ಬೇಬಿಗೆ. ವಿತ್ ಜೆಂಟಲ್ ಬೇಬಿ ಶಾಂಪೂನ ಯೂಸ್ ಮಾಡಿ ಸ್ನಾನ ಮಾಡಿಸ್ಬೇಕಾಗತ್ತೆ. ಎಸ್ಪೆಷಲಿ ವಿಂಟರ್ ಸೀಸನಲ್ಲಿ ತುಂಬ ಸ್ವೆಟ್ಟಿಂಗ್ ಇದೆ, ತುಂಬ ಆಯಿಲಿಂಗ್ ಆಗ್ತಾ ಇದೆ ಅಂದರೆ ಡೈಲಿನೂ ಸ್ನಾನ ಮಾಡಿಸ್ಬೋದು ಬೇಬೀಸ್ಗೆ. ಮತ್ತೆ ಸ್ನಾನ ಮಾಡಿಸ್ಬೇಕಾದ್ರೆ ನೀವು ಜೆಂಟಲ್ ಬ್ರಷ್ ಅಥವಾ ಕೂಮ್ ತಗೊಂಡು ಈ ಥರ ಸ್ಕೇಲ್ಸ್ನ ರಿಮೂವ್ ಮಾಡ್ಬೋದು. ಇದ್ರ ಜೊತೆಗೆ ಕೂದಲು ಅನ್ನೋದು ಕೂಡ ಸ್ವಲ್ಪ ಉದುರ್ತಾ ಇರತ್ತೆ. ಇದಕ್ಕೆ ಏನು ಬೇರೆ ಟ್ರೀಟ್ಮೆಂಟ್ ಆಗಲಿ ಆ ಥರ ಏನೂ ಅವಶ್ಯಕತೆ ಇಲ್ಲ. ಮತ್ತೆ ಪೇರೆಂಟ್ಸ್ಗೆ ಟಿಪ್ಸ್ ಏನಂತಂದ್ರೆ, ನೀವು ಆಯಿಲ್ ಹಚ್ತಾ ಇದ್ದೀರಾ ಮಗುಗೆ ಅಂತಂದ್ರೆ, ನೀವು ಆಯಿಲ್ ಹಚ್ಚಿ ಹಾಗೆ ಬಿಡೋ ಹಾಗಿಲ್ಲ. ಆ ಥರ ಬಿಟ್ಟಿದ್ದೀರಾ ಅಂತಂದ್ರೆ ಆಯಿಲ್ ಡ್ರಿಪ್ ಆಗಿಬಿಟ್ಟು ಫೇಸಲ್ಲಿ ಕೂಡ ಗುಳ್ಳೆ ಗುಳ್ಳೆ ಬರ್ತಾ ಇರತ್ತೆ. ಮತ್ತೆ ಆಯಿಲ್ ಅಲ್ಲೇ ಇರೋದ್ರಿಂದನೂ ಫಂಗಸ್ ಇನ್ಫೆಕ್ಷನ್ ಅನ್ನೋದು ಆಗುತ್ತೆ. ಅದಕ್ಕೆ ಆಯಿಲ್ ಹಚ್ಚಿ ಆದಮೇಲೆ ನೀವು ಯಾವಾಗೂ ಸ್ನಾನ ಮಾಡಿಸ್ಬೇಕಾಗತ್ತೆ. ಕೂದಲು ಅನ್ನೋದು ಯಾವಾಗೂ ಡ್ರೈ ಆಗಿರಬೇಕು. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ರೀಪೋಸ್ಟ್ ಮಾಡಿ. Thank you. Stay safe, stay healthy.